ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ತರಗತಿಯಲ್ಲಿ ನಾವು ಸೆರೆ ಕಥೆಯನ್ನು ಚರ್ಚೆ ಮಾಡ್ತಾ ಇದ್ವಿ. ಅದರಲ್ಲಿ ಏನು ಬರ್ಮಾಚಾರಿ ಅನ್ನುವಂತಹ ಒಬ್ಬ ವ್ಯಕ್ತಿ ಬರ್ತಾನೆ. ಆತನ ಮನೆಯಲ್ಲಿ ಏನಾವತ್ತು ಪಿತೃಪಕ್ಷ ಇರುತ್ತೋ ಅದನ್ನು ಮುಗಿಸ್ಕೊಂಡು ಅವನು ಮನೆಯಲ್ಲಿ ಮಲಗಿರಬೇಕಾದ್ರೆ ಈ ಅಮ್ಮ ಮತ್ತು ಪುರೋಹಿತರು ಮದುವೆಯ ಪುರಾಣವನ್ನು ಬಿಚ್ಚುತ್ತಾರೆ. ಅಂದರೆ ಈ ಬರ್ಮಾಚಾರಿಯ ಮದುವೆಯ ಪುರಾಣವನ್ನು ಬಿಚ್ಚಿದಾಗ ಅವನು ಅಲ್ಲಿಂದ ಎಲ್ಲಾದರೂ ಹೊರಟೋಗಬೇಕು ಅನ್ನುವಂತಹ ಯೋಚನೆ ಮುಂದೆ ಏನಾಗುತ್ತೆ ಅಂತ ಹೇಳಿದ್ರೆ ಅವನು ಹಳೆ ಮನೆಯ ಕಡೆಗೆ ಹೋಗಬೇಕಾದಂಥ ಅನಿವಾರ್ಯ ಬರುತ್ತೆ. ಅಲ್ಲಿವರೆಗೂ ಚರ್ಚೆ ಮಾಡ್ತಾ ಬಂದಿದ್ವಿ. ಮರುಕ್ಷಣ ಹೊನ್ನಪ್ಪಚಾರ್ಯ ಮನೆಗೆ ಹೋಗಿ ಕರಗಸ ಬೇಡಿ ತರಬೇಕು ಎಂದೂ ಹೊಳೆಯಿತು. ಅವನು ಮನೆ ಬಿಟ್ಟ ತಕ್ಷಣ ಎಲ್ಲಿ ಹೋಗಬೇಕು ಅನ್ನೋ ಒಂದು ಯೋಚನೆ ಒಂದು ಬಂತು. ಅದಾದಮೇಲೆ ಅಲ್ಲಿಂದ ಹೋದರೆ ಎಲ್ಲಿಗೆ ಹೋಗಬೇಕು? ಹೊನ್ನಪ್ಚಾರಿ ಮನೆಗೆ ಹೋಗಬೇಕು. ಅಲ್ಲಿ ಹೋಗಿಬಿಟ್ಟಿದ್ದೆ ಕರಗಸ ತೊಗೊಂಬಂದರೆ ಇವತ್ತು ಕೆಲಸ ಆಗುತ್ತೆ ಅಂತ ಯೋಚನೆ ಮಾಡಿದೆ. ಕರಗಸ ತಂದರೆ ಬಚ್ಚಲು ಮನೆಯಲ್ಲಿ ರಾಶಿ ಒಟ್ಟಿದ ರೀಪುಗಳಲ್ಲಿ ಆ ಒಂದು ರೀಪಿನ ಮೂರು ತುಂಡು ಮಾಡಿ ಬಾಗಿಲಿಗೆ ಹೊರಗಿನಿಂದ ಅಡ್ಡ ಹೊಡೆದು ಬಿಟ್ಟರೆ ಹೊನ್ನಪ್ಪಚಾರಿಯ ಕೈಗೆ ಪುರುಸತ್ತಾಗುವ ತನಕವಾದರೂ ತಿರುಗಿ ದನ ಮನೆ ಹೋಗುವುದನ್ನು ತಡೆಯಬಹುದು ಎಂದೆನಿಸಿತು. ಅವನು ಯೋಚನೆ ಮಾಡ್ದ, ಏನು ಹೊನ್ನಪ್ಚಾರಿಯ ಮನೆಗೆ ಹೋಗಿಬಿಟ್ಟಿದ್ದು ಕರಗಸವನ್ನು ತಗೊಂಬಂದರೆ ಹೊರಗಡೆ ಏನು ರಾಶಿ ರಾಶಿ ಈ ರೀಪುಗಳು ಅಂದರೆ ರಿಪೀಸುಗಳು ಬಿದ್ದಿದ್ದಾವೆ, ಅವುಗಳನ್ನು ಒಂದೊಂದು ತಗೊಂಡು ಮೂರು ಮೂರು ತುಂಡು ಮಾಡಿ ಮನೆಯ ಹೊರಗಡೆಯಿಂದ ಅಂದರೆ ಬಾಗಿಲ ಹೊರಗಡೆಯಿಂದನೇ ಅಡ್ಡಲಾಗಿ ಏನಾದರೂ ಹೊಡೆದ್ಬಿಟ್ರೆ ಅವನೊಂದು ಮೂರು ಮೂರು ತುಂಡು ಹೊಡೆದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಆ ಬಚ್ಚಲು ಮನೆ ಅಥವಾ ಆ ದನ ಮನೆ ಹೋಗುವುದು ತಪ್ಪುತ್ತೆ ಅಂತ ಯೋಚನೆ ಮಾಡ್ದ. ಸರಿ, ಆದರೆ ಎಲ್ಲಾದರೂ ದೂರ ಹೊರಗೆ ಹೋಗಬೇಕು ಎನ್ನುವಂತಹ ವಿಚಾರ ಮುಂದಿನ ಯೋಜನೆಗಳಲ್ಲಿ ಎಷ್ಟೊಂದು ವೇಗವಾಗಿ ರೂಪವಾಗಿತ್ತೆಂದರೆ ತಿರುಗೆಂದು ಹೊನ್ನಪ್ಪಚಾರಿಯ ಮನೆಗೆ ನಾನು ಒಂಟಿಯಾಗಿ ಹೋಗಬಾರದು ಎಂದು ಹಿಂದೊಮ್ಮೆ ಆಣೆ ಮಾಡಿ ನಿರ್ಧರಿಸಿಕೊಂಡದ್ದರ ನೆನಪು ಆದದ್ದು ಹೊನ್ನಪ್ಪಚಾರಿಯ ಮನೆಯ ಅಂಗಳದಲ್ಲಿ ಹೋಗಿ ನಿಂತ ತನ್ನನ್ನು ಅವನ ಹೆಂಡತಿ ಮುರುಕ ಮಾಡುತ್ತಾ ಅಯ್ಯ ನೀವು ಎಂದು ಕೇಳಿದಾಗಲೇ. ಅವನಿಗೆ ಏನು ಅನಿಸ್ಬಿಟ್ಟಿತ್ತು ಅಂತ ಹೇಳಿದ್ರೆ, ಯಾವತ್ತೂ ಕೂಡ ಅವರ ಮನೆಗೆ ಹೋಗಲೇಬಾರ್ದು ಅನ್ನುವಂತಹ ವಿಚಾರ ಅವನ ಮೆದುಳಿಗೆ ಬಂದಿದ್ದು ಯಾವಾಗ ಮತ್ತೆ ಅಂತ ಹೇಳಿದ್ರೆ ಅವ್ರ ಮನೆ ಹತ್ರ ಹೋದಾಗಲೇ. ಈಗಾಗಲೇ ಒಂದು ಸಲ ಅವನಿಗೆ ಅನುಭವ ಆಗಿತ್ತು ಅವ್ರ ಮನೆ ಹತ್ರ ಹೋಗಬಾರ್ದು ಅಂತ. ಮತ್ತು ಹೊನ್ನಪ್ಪಚಾರಿನೂ ಆ ಸಂದರ್ಭದಲ್ಲಿ ಆ ವೇಳೆಯಲ್ಲಿ ಇರೋದಿಲ್ಲ ಅಂತಲೂ ಕೂಡ ಇವತ್ತಿನಿಗೆ ಗೊತ್ತಿತ್ತು. ಆದರೆ ಎಲ್ಲಾದರೂ ದೂರ ಹೋಗಬೇಕು ಅನ್ನುವಂತಹ ವಿಚಾರದಲ್ಲೇ ಅವನು ಮನೆಯಿಂದ ಹೊರಗಡೆ ಹೋಗಿದ್ದರಿಂದ ಅವನಿಗೆ ಆ ಹೊನ್ನಪ್ಚಾರಿಯ ಮನೆಯ ಹತ್ತಿರ ಹೋಗಿ ನಿಂತುಕೊಂಡಾಗಲೇ ಅಥವಾ ಆ ಅಂಗಳದಲ್ಲಿ ಹೊನ್ನಪ್ಚಾರಿಯ ಹೆಂಡತಿ ಏನು ಆ ಮುರುಕವನ್ನು ಮಾಡ್ತಾ ಕುತ್ಕೊಂಡಿದ್ಲೋ, ಅವಳು ಪ್ರಶ್ನೆ ಮಾಡಿದಾಗಲೇ ಇವನಿಗೆ ಅರಿವಾಗಿದ್ದು ತಾನು ಯಾವತ್ತೂ ಕೂಡ ಆ ಹೊನ್ನಪ್ಚಾರಿಯ ಮನೆ ಹತ್ರ ಹೋಗಬಾರ್ದು ಅನ್ನೋದು. ಹೊನ್ನಪ್ಚಾರಿ ಈ ಹೊತ್ತಿಗೆ ಮನೆಯೊಳಗೆ ಇರುವುದಿಲ್ಲ ಎಂಬುದೂ ನೆನಪಿಗೆ ಬಂದದ್ದು. ಅವನ ನೆನಪಿಗೆ ಬಂತು, ಏನು ಹೊನ್ನಪ್ಚಾರಿ ಇಷ್ಟೊತ್ತಲ್ಲಿ ಮನೆಯಲ್ಲಿ ಇರೋದಿಲ್ಲ ಅನ್ನುವಂತಹ ವಿಚಾರನೂ ಕೂಡ ಆಗಲೇ ನೆನಪಿಗೆ ಬಂದದ್ದು. ಅವನ ಹೆಂಡತಿ, ಇವರು ದಿನವೂ ನಸುಕಿನಲ್ಲೇ ಗಂಗಾವಳಿಗೆ ಹೋದವರು ತಿರುಗಿ ಮನೆಗೆ ಬರುವುದು ತುಂಬ ರಾತ್ರಿಯಾದ ಮೇಲೆ ಎಂದು ಇನ್ನೊಮ್ಮೆ ವೈಯಾರ ಮಾಡಿದಾಗಲೇ ಅವಳು ಒಂಥರ ನಟನೆ ಮಾಡ್ತಾ ವೈಯಾರದಿಂದ ಹೇಳಿದ್ಲು, ಏನು ಇವರು ನಸುಕಿನಲ್ಲಿ ಹೋಗುವಂಥವ್ರು, ಗಂಗಾವಳಿಗೆ ಹೋಗುವಂಥವರು, ಅವ್ರು ಬರೋದು ಏನೋ ರಾತ್ರಿ ಆಗುತ್ತೆ, ತಡರಾತ್ರಿ ಆಗುತ್ತೆ ಅಂತ ಅವಳು ವೈಯಾರದಿಂದ ಮಾತಾಡಿದಾಗಲೇ ಈ ಬರ್ಮಾಚಾರಿಗೆ ಅದರ ನೆನಪು ಮತ್ತೆ ಆಗಿದ್ದು. ಮನೆಯ ಅಂಗಳದಲ್ಲಿ ಕೂತು ಮಗುವಿನ ಕೂದಲು ಹಿಕ್ಕುತ್ತಿದ್ದವಳು, ನೀನೀಗ ಆಡಲಿಕ್ಕೆ ಹೋಗೆ ಎಂದು ಅದನ್ನು ಓಡಿಸುತ್ತಾ ಇವನತ್ತ ತಿರುಗಿ ಏನು ಬೇಕಿತ್ತು ಎಂದು ಕೇಳಿದಾಗಲೇ ಇವಳು ಮತ್ತೆ ಇವನ ನೋವು ಏನು ಅಂತ ಹೇಳಿದ್ರೆ, ಈತನಿಗೆ ಅರಿವಿಲ್ಲದೆಯೇ ಅವನು ಅಲ್ಲಿಗೆ ಬಂದುಬಿಟ್ಟಿದ್ದಾನೆ, ಹೊನ್ನಪ್ಪಚಾರಿಯ ಮನೆ ಹತ್ತಿರ ಬಂದುಬಿಟ್ಟಿದ್ದಾನೆ. ಅವನ ನೋವೇನು ಅಂತ ಹೇಳಿದ್ರೆ, ತಾನು ಎಲ್ಲಾದರೂ ಹೊರಗಡೆ ಹೊರಟೋಗಬೇಕು ಅನ್ನುವಂತಹ ವಿಚಾರದಿಂದಲೇ ಇಲ್ಲಿವರೆಗೆ ಅವನು ತನಗೆ ಅರಿವಿಲ್ಲದಂತೆ ಬಂದುಬಿಟ್ಟಿದ್ದಾನೆ. ಅವನಿಗೆ ಈಗಾಗಲೇ ಗೊತ್ತಿತ್ತು ಹೊನ್ನಪ್ಪಚಾರಿ ಮನೆಯಲ್ಲಿ ಇರೋದಿಲ್ಲ ಅಂತ. ಮತ್ತು ಇನ್ನೊಂದು ವಿಷಯನೂ ಕೂಡ ಆತನಿಗೆ ಮೆದುಳಿನಲ್ಲಿ ಇತ್ತು, ಏನು, ಹತ್ತಿವಳ ಹೊನ್ನಪ್ಪಚಾರಿಯ ಹೆಂಡತಿ ಬಹಳ ಹಲ್ಕಟ್ಟು ಹೆಂಗಸಂತೆ, ಊರಲ್ಲಿ ಆ ಒಬ್ಬಿಬ್ಬರು ಗಂಡಸರನ್ನು ಥು ಥೂ ಹೇಗಾದರೂ ತನಗಿದೆಲ್ಲ ಮರೆತೇ ಹೋಯಿತೋ, ಅಯ್ಯೋ ನಾನು ಯಾಕಾದರೂ ಇಲ್ಲಿವರೆಗೂ ಬಂದನೋ. ಇವಳು ಹೊನ್ನಪ್ಪಚಾರಿ ಹೆಂಡತಿ ಬಹಳ ಹಲ್ಕಟ್ಟು ಹೆಂಗಸಂತೆ, ಇಡೀ ಊರೆಲ್ಲ ಹೇಳುತ್ತಾರೆ ಇವಳು ಒಳ್ಳೆಯವಳಲ್ಲ, ಹಲ್ಕಟ್ಟು ಹೆಂಗಸು ಅಂತ. ಊರಲ್ಲಿ ಒಬ್ಬಿಬ್ಬರ ಗಂಡಸರ ಜೊತೆ ಈಕೆಯ ಸಂಬಂಧ ಇದೆ ಅನ್ನುವಂತಹ ಮಾತು ತಾನು ಹೇಗಾದರೂ ಮರ್ತು ಹೋದ್ನೋ, ಯಾಕಾದರೂ ಇಲ್ಲಿಗೆ ಬಂದೆನೋ. ಮೈ ಮೇಲೆ ಮುಳ್ಳು ನಿಂತವು. ಈತನಿಗಂತೂ ಅರ್ಥನೇ ಆಗಲಿಲ್ಲ, ತಾನು ಯಾಕಾದರೂ ಇಲ್ಲಿವರೆಗೂ ಬಂದನೋ. ಅವನ ಮೈ ಮೇಲೆ ಎಲ್ಲ ಮುಳ್ಳು ನಿಂತಂಗೆ ಆಗ್ಬಿಡ್ತು, ತಲೆಯಲ್ಲೆಲ್ಲ ಗೊಂದಲವೇ ಗೊಂದಲ. ತಾನು ಇಲ್ಲಿ ಬಂದದ್ದಾದರೂ ಯಾಕೆ ಎಂಬುದು ಕೂಡ ಮರೆತೇ ಹೋದಂತಿತ್ತು. ಇಷ್ಟೊಂದು ನೆನಪು ಆದಾಗಲೇ ಅವನಿಗೆ ಮತ್ತೊಂದು ಮರೆವು ಕಾಡ್ತಾ ಇತ್ತು, ತಾನು ಯಾಕೆ ಬಂದೆ ಇಲ್ಲಿಗೆ, ತಾನು ಬಂದದರ ಉದ್ದೇಶ ಏನು ಅನ್ನುವಂತಹದ್ದು ಕೂಡ ಆತ ಮರೆತು ಹೋಗಿಬಿಟ್ಟಿದ್ದ.
ಇನ್ನೂ ಮಾತನಾಡದೆ ನಿಂತವನನ್ನು ಕೆಣಕುತ್ತಾ ಹೊನ್ನಪ್ಚಾರಿ ಏನಾದರೂ ಬೇಕಿತ್ತೆ ಎಂದು ಕೇಳಿದಳು. ಇವನು ಸ್ತಬ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದ. ಇವನಿಗೆ ಮರೆವು ಹೆಚ್ಚಾಗಿಬಿಟ್ಟಿತ್ತು, ಅಥವಾ ಮರೆತು ಹೋಗಿಬಿಟ್ಟಿದ್ದ. ತಾನು ಏನು ಏತಕ್ಕೋಸ್ಕರ ಬಂದಿದ್ದೀನಿ ಅನ್ನುವಂತಹ ವಿಷಯನೇ ಮರೆತು ಹೋಗ್ಬಿಟ್ಟಿದ್ದಾನೆ. ಸೊ ಹಾಗೆ ಸುಮ್ಮನೆ ನಿಂತ್ಕೊಂಡಂತಹ ಈ ಬರ್ಮಾಚಾರಿಯನ್ನು ಕೆಣಕುತ್ತಾ ಹೊನ್ನಪ್ಚಾರಿಯ ಹೆಂಡತಿ ಮತ್ತೆ ಕೇಳಲು, ಏನಾದರೂ ಬೇಕಿತ್ತೆ ಅಂತ ಮತ್ತೆ ಒಂದು ರೀತಿ ವಯ್ಯಾರದಿಂದಲೇ ರಾಗವನ್ನು ಎಳೆದು ಕೇಳ್ತಾಳೆ. ಬಹ್, ಅವಳ ಕಣ್ಣುಗಳೇ, ಏನೂ ಬೇಡ ಎಂದು ಹೇಳಿ ಹಾಗೆ ಅಲ್ಲಿಂದ ಹೊರಟು ಬರುವವ. ಏನಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಬಂದ್ಬಿಡ್ಬೋದು, ಆದರೆ ಇನ್ನೊಂದು ಸಮಸ್ಯೆಗೆ ಅವನು ಕಾರಣಕರ್ತನಾಗ್ಬಿಡ್ತಾನೆ, ಇನ್ನಷ್ಟು ಸಮಸ್ಯೆ ಅವನಿಗೆ ಎದುರಾಗ್ಬಿಡ್ತವೆ. ಆದರೆ ಅವನ ಸುದೈವ ಆಯತ ಹೊತ್ತಿಗೆ ತಾನು ಬಂದುದರ ಉದ್ದೇಶ ನೆನಪಾಗಿತ್ತು. ಒಂದು ಒಳ್ಳೆಯ ವಿಚಾರ ಏನು ಅಂತ ಹೇಳಿದ್ರೆ, ಸುದೈವ ಆಯತ ಹೊತ್ತಿಗೆ ಆ ದೇವರ ದಯೆಯಿಂದ ಆತನಿಗಂತೂ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಹೊತ್ತಿಗೆ ಅವನಿಗೆ ಬಂದದರ ಉದ್ದೇಶ ನೆನಪಾಗ್ಬಿಡ್ತು. ಇಲ್ಲವಾದರೆ ಹೊನ್ನಪ್ಪಚಾರಿಯ ಹೆಂಡತಿ ತನ್ನ ಬಗ್ಗೆ ಏನು ತಿಳಿದುಕೊಳ್ಳುತ್ತಿದ್ದಳೋ. ಇವನು ಬಂದದರ ಉದ್ದೇಶ ಗೊತ್ತಾಗಲಿಲ್ಲ ಅಂತ ಹೇಳಿದರೆ, ಅವನು ಬಂದದ್ದು ಯಾಕೆ ಅನ್ನುವಂತಹದ್ದು ನೆನಪಾಗಿಲ್ಲ ಅಂತ ಹೇಳಿದಿದ್ರೆ, ಹೊನ್ನಪ್ಪಚಾರಿಯ ಹೆಂಡತಿ ಇವನ ಬಗ್ಗೆ ಏನೆಂದುಕೊಳ್ತಾ ಇದ್ಲೋ ಏನೋ. ಒಂದು ಸಂಜೆಯ ಮಟ್ಟಿಗೆ ಸ್ವಲ್ಪ ಕರಗಸ ಬೇಕಾಗಿತ್ತು ಎಂದ ತಡವರಿಸುತ್ತಾ, ಒಂದು ರೀತಿ ಭಯದಲ್ಲೇ ಆತಂಕದಲ್ಲೇ ಹೇಳ್ದ, ಒಂದು ಸಂಜೆಯ ಮಟ್ಟಿಗೆ ಸ್ವಲ್ಪ ಕರಗಸ ಬೇಕಿತ್ತು ಅನ್ನುವಂಥ ನಿಟ್ಟಿನಲ್ಲಿ ತಡವರಿಸ್ತಾ ಹೇಳ್ದ. ಹೊನ್ನಪ್ಚಾರಿಯ ಹೆಂಡತಿ ಒಳಗೆ ಹೋಗಿ ಕರಗಸ ತಂದು ಕೊಡುತ್ತಾ ಇಷ್ಟೇನೆ ಎಂಬಂತೆ ಪ್ರಶ್ನಾರ್ಥಕವಾಗಿ ನೋಡುತ್ತಾ, ಮತ್ತೆ ಅವಳು ಹೊರಗಡೆ ಬಂದಿದ್ದೆ ನೋಡಿದ್ಲು. ಇವನ ಕೈಗೆ ಆ ಕರಗಸವನ್ನು ಕೊಟ್ಟಿದ್ದೆ ಹೇಳಿದ್ಲು, ಇಷ್ಟೇನೆ ಎನ್ನುವಂತೆ ಪ್ರಶ್ನಾರ್ಥಕವಾಗಿ ನೋಡ್ತಾ ಇದ್ದಾಳೆ. ಅವಳ ನೋಟವೇ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇತ್ತು. ನಿಮ್ಮ ಹಳೆ ಮನೆಯ ಹಿಂದಿನ ಜಗಲಿ ಮೇಲೆ ದೇವಿ ಒಲಿ ಹೂಡಿದ್ದಾಳಂತಲ್ಲ, ಆಗ ಏಕನಾಥ ಶೆಟ್ಟರ ಅಂಗಡಿಗೆ ಸಾಮಾನು ತರಲಿಕ್ಕೆ ಹೋದಾಗ ಭೇಟಿಯಾಗಿದ್ದಳು. ಸರಿ, ಮತ್ತೊಂದು ವಿಷಯವನ್ನು ಹೇಳಿದ್ಲು. ಆ ಏಕನಾಥ ಶೆಟ್ಟಿ ಅಂಗಡಿಗೆ ಹೋದಾಗ ಸಂದರ್ಭದಲ್ಲಿ ಆ ದೇವಿ ಸಿಕ್ಕಿದ್ಲು ನನಗೆ. ನಿಮ್ಮ ಹಳೆ ಮನೆಯ ಹಿಂದಿನ ಜಗಲಿಯ ಮೇಲೆ ಏನೋ ಒಲೆ ಇಟ್ಟಿದ್ದಾಳಂತಲ್ಲಪ್ಪ. ಅವಳ ಧೈರ್ಯವಾದರೆ ಧೈರ್ಯವಪ್ಪ, ಎಷ್ಟೊಂದು ಧೈರ್ಯ ಮಾಡಿದಾಳೆ ಅವಳು, ಅವಳ ಧೈರ್ಯವನ್ನು ಮೆಚ್ಚಲೇಬೇಕು. ಹಾಗೆ ಬಿಟ್ಟ ಮನೆಯ ಜಗಲಿ ಮೇಲೆ ಎನ್ನುತ್ತಾ ಮುಗುಳ್ನಕ್ಕಳು. ಮತ್ತೆ ಮುಗುಳ್ನಗ್ತಾ ಹೇಳಿದ್ಲು, ಬಾ ಹಾಗೆ ಬಿಟ್ಟ ಮನೆಯ ಜಗಲಿ ಮೇಲೆ ಒಲೆ ಹೂಡೋದು ಅಂತ ಹೇಳಿದ್ರೆ ಏನು, ಎಲ್ಲರೂ ಭಯ ಪಡ್ತಾ ಇರಬೇಕಾದ್ರೆ ಈಕೆಯ ಧೈರ್ಯವಾದರೆ ಧೈರ್ಯವಪ್ಪ ಅಂತ ಹೇಳಿ ಮತ್ತೆ ತುಂಟವಾಗಿ ನಗ್ತಾಳೆ ಈ ಏನು ಹೊನ್ನಪ್ಪಚಾರಿಯ ಹೆಂಡತಿ.
ಸೊ ಹೀಗೆ ಅಲ್ಲಿಂದ ತಪ್ಪಿಸ್ಕೊಂಡು ಪಾಪ ಬಂದುಬಿಡ್ತಾನೆ ಏನೋ ಬರ್ಮಾಚಾರಿ. ಬಂದ ನಂತರ ಮತ್ತಷ್ಟು ಆಸಕ್ತಿದಾಯಕ ಘಟನೆಗಳು ಇಲ್ಲಿ ನಡೀತವೆ. ಅದನ್ನು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ನಮಸ್ಕಾರ.